ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ 1991 2001ನೇ ಸಾಲಿನಲ್ಲಿ ಓದಿರುವಂಥ ಹಳೆ ವಿದ್ಯಾರ್ಥಿಗಳಿರ್ತಾರಲ್ಲ, ಸೊ ಅವರು ಗುರುವಂದನ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿದ್ದಾರೆ. ನಾನು ಈ ಥರ ಎಲ್ಲೂ ನೋಡೇ ಇರಲಿಲ್ಲ, ಅಷ್ಟು ಚೆನ್ನಾಗೇ ಮಾಡಿದ್ದಾರೆ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೀವು ನೋಡ್ಬೇಕಂದ್ರೆ ನನ್ನ ಚಾನಲ್ಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಬಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅಂತ ಕೊನೆವರೆಗೂ ನೋಡಿ, ಕೊನೆಯದಾಗಿ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ತಪ್ಪದೆ ನಿಮ್ಮ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಸೊ ಈಗ ನೋಡಿ, ಬಂದಿದ ತಕ್ಷಣ ಇಲ್ಲಿ ನಾನು ಮತ್ತೆ ನಮ್ಮ ಮನೆಯವರು ಎಲ್ಲರೂ ಓದಿರುವಂಥ ಸ್ಕೂಲು, ನನ್ನ ಮಕ್ಕಳು ಎಲ್ಲರೂ. ಹಾಗೆ ನಮ್ಮ ಮನೆಯವರು ಒಂದೇ ಬ್ಯಾಚ್ ಅವರೇ ಮಾಡ್ತಾ ಇರೋದು. ತುಂಬ ಕಷ್ಟಪಟ್ಟಿದ್ದಾರೆ, ಇದರಿಂದ ತುಂಬ ಶ್ರಮ ಇದೆ. ಈ ಗ್ರೂಪ್ನ ಕ್ರಿಯೇಟ್ ಮಾಡಿ ಒಂದು ವರ್ಷ ಆಗಿದೆ. ಒಂದೇ ವರ್ಷದಲ್ಲಿ ಒನ್ ಡೇ ಟ್ರಿಪ್ಪನ್ನು ಹೋಗಿ ಬಂದಿದ್ದಾರೆ. ಮತ್ತೆ ಇಷ್ಟೆಲ್ಲ ಕಲೆಕ್ಟ್ ಮಾಡಿ ಅಮೌಂಟ್ ಎಲ್ಲ ಇವರೇ ಸೇರ್ಕೊಂಡು ಫ್ರೆಂಡ್ಸ್ ಎಲ್ಲ ಇಷ್ಟು ಅದ್ದೂರಿಯಾಗಿ ನೆರವೇರಿಸ್ತಾ ಇದ್ದಾರೆ ಇವತ್ತಿನ ದಿನದಲ್ಲಿ. ನೋಡಿ, ಇದೇ ಕರಡಿ ಬೆಟ್ಟದ ದಡಿ ಅಂತಾರೆ. ಇದು ಯುಗಾದಿ ಹಬ್ಬದಲ್ಲಿ ಬೇಟೆ ಆಡಕ್ಕಂತ ಬರ್ತಾರಲ್ಲ, ಅವಾಗ ನಮ್ಮ ಮನೆಯವರು ಮತ್ತೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲರೂ ಕುತ್ಕೊಂಡು ಇಲ್ಲಿ ಗ್ರೂಪ್ನ ಕ್ರಿಯೇಟ್ ಮಾಡಿರೋವಂಥದ್ದು. ಸೊ ಈ ಪ್ಲೇಸಲ್ಲಿ ನಿಮ್ಗೆ ತೋರಿಸ್ತಾ ಇದೀನಲ್ಲ, ಇದು ಒಂದು ಇರಲಿ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಎಲ್ಲರೂ ಒಟ್ಟಿಗೆ ಸೇರಿ ಆ ಗ್ರೂಪಲ್ಲಿ ಎಲ್ಲ ಮಾತುಕತೆ ಎಲ್ಲ ನಡೆಸಿ, ಸೊ ಇವತ್ತಿನ ದಿನ ಒಂದು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮನ ನಡೆಸ್ಬೇಕಂದ್ರೆ 3 ದಿನದಿಂದ ತುಂಬಾ ಕಷ್ಟಪಟ್ಟಿದ್ದಾರೆ ಇದನ್ನೆಲ್ಲ ರೆಡಿ ಮಾಡೋದಕ್ಕೆ ಎಲ್ಲ ಇವರ ಫ್ರೆಂಡ್ಸ್ ಎಲ್ಲರೂ. ಹಾಗೆ ನಾವು ಬಂದ್ವಿ ನೋಡಿ, ಬೆಳಿಗ್ಗೆನೆ ರೆಡಿ ಆಗಿಬಿಟ್ಟು ಇಲ್ಲಿ ಟಿಫನ್ಗೆ ಅಂತ ಉಪ್ಪಿಟ್ಟು ಮತ್ತೆ ಕೇಸರಿ ಭಾತ್ ಮಾಡಿಸಿದ್ರು. ಹಾಗೆ ಸುತ್ತಮುತ್ತ ಊರವ್ರಿಗೆಲ್ರಿಗೂ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಇವತ್ತು ಈ ತರ ಗುರುವಂದನ ಕಾರ್ಯಕ್ರಮ ಇದೆ, ಎಲ್ರಿಗೂ ನಾವು ಅಂದ್ರೆ ಊಟ ಬಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವರೆಲ್ಲರೂ ಈ ತರ ಏರ್ಪಡಿಸಿದ್ರು. ಸೊ ಮದ್ವೆ ಊಟನೇ ಮಾಡಿಸಿದ್ರು ಅಂತಂದು ಹೇಳ್ತೀನಿ. ನಿಮ್ಗೆ ಕೊನೆವರೆಗೂ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಯಾವ ರೀತಿ ಮಾಡಿದ್ರು ಏನು ಅಂತಂದು ಹೇಳ್ಬಿಟ್ಟು. ಇಲ್ಲಿ ನಮ್ಮ ಟೀಚರ್ಸ್ ಇವರು, ನಮ್ಮ ಮನೆಯವ್ರಿಗೂ ಟೀಚರ್ಸು, ನನಗೂ ಟೀಚರ್ಸ್ ಇವರು. ಅವ್ರ ಜೊತೆ ಮಾತಾಡ್ತಾ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ. ಸೊ ಇವ್ರು ಬಂದಿರೋ ಅಂಥವ್ರೆಲ್ಲರೂ ಈಗ ಟಿಫನ್ ಮಾಡೋಕ್ಕೆ ಅಂತ ಕೇಸರಿ ಭಾತು ಉಪ್ಪಿಟ್ಟು ಮಾಡಿಸಿದ್ರಲ್ಲ, ತುಂಬ ಚೆನ್ನಾಗೇ ಇತ್ತು. ಸೊ ಇವತ್ತಿನ ದಿನ ಎಲ್ಲರೂ ನೋಡದೇ ಇರೋ ಅಂಥವ್ರೆಲ್ಲ ಮುಖಗಳು ನೋಡ್ಕೊಂಡು ಪರಿಚಯ ಮಾಡ್ಕೊಂಡು, ಸೊ ಅವಾಗ ಹೇಗಿದ್ವಿ ಈಗ ಹೇಗಿದ್ವಿ ಅನ್ನೋದು ಒಂದು ಪರಿಚಯ ಮಾಡ್ಕೊಳ್ಳೋದ್ರಲ್ಲೇ ತುಂಬ ಖುಷಿ ಇರುತ್ತೆ. ಹಾಗೆ ಇವರು ಬಂದಿರೋ ಅಂಥವ್ರೆಲ್ಲರೂ ನಿಂತ್ಕೊಂಡು ಇಲ್ಲಿ ಒಬ್ರಿಗೊಬ್ರು ಪರಿಚಯ ಮಾಡ್ಕೊಂಡು ಮತ್ತೆ ಏನೇನೆಲ್ಲ ಕೆಲಸ ಮಾಡಬೇಕು ಅನ್ನೋದು ಚರ್ಚೆ ಮಾಡ್ತಾವ್ರೆ ಒಬ್ರಿಗೊಬ್ರು. ಹಾಗೆ ನಾನಿಲ್ಲಿ ಬಂದು ಕೂತ್ಕೊಂಡೆ ನೋಡಿ, ಇವರು ಅಡುಗೆ ಬಡ್ಸಕ್ಕೆ ಅಂದ್ರೆ ಊಟ ಬಡ್ಸಕ್ಕೆ ಅಂತ ಮಾಡಿರೋ ಅಂತ ಅಡುಗೆನ ಊಟ ಬಡ್ಸಕ್ಕೆ ಬರ್ತಾರಲ್ಲ, ಸೊ ಅವರು ಪಾಪ ನನ್ನ ವೀಡಿಯೋಸ್ನ ಡೈಲಿ ನೋಡ್ತಾರಂತೆ, ನನ್ನ ಜೊತೆ ಮಾತಾಡ್ತಾ ಕೂತಿದ್ರು. ಹಾಗೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಸ್ವಲ್ಪ ವಿಡಿಯೋ ಎಲ್ಲ ಕವರ್ ಮಾಡಿಸ್ದೆ. ಈಗ ಇವರೆಲ್ಲ ನೋಡ್ತಾ ಇದೀರಲ್ಲ ನೀವು, ಇವರೆಲ್ಲ ನಮ್ಮ ಮನೆಯವ್ರ ಕ್ಲಾಸ್ಮೇಟ್ಸೇ. ಸೊ ಎಲ್ಲರೂ ಎಷ್ಟು ದೊಡ್ಡವ್ರು ಆಗಿದ್ದಾರೆ ಅಂತ ಅವ್ರಿಗವರೇ ಮಾತಾಡ್ಕೊಂತಾವ್ರೆ. ಯಾಕಂದ್ರೆ ಮಕ್ಕಳೇ ಈಗ ಮದುವೆ ಏಜಿಗೆ ಬಂದಿದ್ದಾರೆ. ಈಗ ನನ್ನ ಮಗನೇ ಸೆಕೆಂಡ್ PU. So ಅಷ್ಟು ದೊಡ್ಡ ಮಕ್ಕಳಾದ್ಮೇಲೆ ಇವರು ಗುರುವಂದನ ಕಾರ್ಯಕ್ರಮ ಇಟ್ಕೊಂಡಿದಾರಲ್ಲ, ಸೊ ತುಂಬಾ ಖುಷಿ ತರುತ್ತೆ ಹೇಳ್ರಿ ಒಬ್ರಿಗೊಬ್ರು ಮುಖ ನೋಡ್ಕೊಂಡು. ಸೊ ಈ ರೀತಿ ಪರಿಚಯ ಮಾಡ್ಕೊಂಡು ಇನ್ನೊಂದು ಬೆನಿಫಿಟ್ ಏನಂದ್ರೆ ಇವ್ರಿಗೆ, ಸೊ ಇವ್ರ ಬ್ಯಾಚಲ್ಲಿ ನಾವು ಯೂಟ್ಯೂಬರ್ಸ್ ಇದೀವಿ, ಅದೊಂದು ಬೆನಿಫಿಟ್ ಇವ್ರಿಗೆ. ಇವ್ರ ಲೈಫ್ ಲಾಂಗ್ ಈ ತರ ವಿಡಿಯೋಸ್ ನೋಡ್ಕೊಂಡಿರ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು ಅವರೇನೆ.
ಹಾಗೆ ಬಂದ್ರು ನೋಡ್ರಿ ನಮ್ಮ ಕನ್ನಡ ಮೇಷ್ಟ್ರು, ನನಗೆ ಒಂದು ವರ್ಷದ ಮೇಷ್ಟ್ರು ಇವರು. ಹಾಗಾಗಿ ನಾನು ಆಶೀರ್ವಾದ ತಗೊಂಡೆ ಬಂದಿದ ತಕ್ಷಣ. ತುಂಬಾ ಅಚ್ಚುಮೆಚ್ಚಿನ ಟೀಚರ್ ಅಂತಂದೇ ಹೇಳ್ಬೋದು ನಮಗೆ. ಸೊ ನಿಮ್ಗೆ ಆದ್ರೆ ಒಂದು ವಿಡಿಯೋನ ಶೇರ್ ಮಾಡ್ಕೊಂತೀನಿ. ಇವ್ರ ಮನೆಗೆ ಹೋಗ್ಬಿಟ್ಟು ತುಂಬಾ ಪ್ರಶಸ್ತಿಗಳಿದಾವೆ ಇವ್ರಿಗೆ, ಅದೆಲ್ಲ ನಿಮ್ಗೆ ನಮ್ಮ ಮೇಷ್ಟ್ರು ಮಾತಲ್ಲೇ ಹೇಳಿಸ್ತೀನಿ ನಿಮ್ಗೆ ವಿಡಿಯೋದಲ್ಲಿ. ಸೊ ಬಂದಿದ ತಕ್ಷಣ ನೋಡಿ ತುಂಬಾ ಪ್ರೀತಿಯಿಂದ ಎಲ್ಲರೂ ಆಶೀರ್ವಾದ ತಗೊಂತಾವ್ರೆ. ಸೊ ನಾವು ಇಲ್ಲಿ ನಿಂತ್ಕೊಂಡು ಮತ್ತೆ ಹೆಣ್ಮಕ್ಳು ಗಂಡ್ಮಕ್ಳು ಡಿವೈಡ್ ಆಗಿ ಸೊ ಎಲ್ಲರೂ ಅವ್ರವ್ರ ಅಭಿಮಾನದ ಪ್ರಕಾರ ಸೊ ಎಲ್ಲರೂ ಆ ಥರ ಫೋಟೋಗಳು ಇಡಿಸ್ಕೊಳ್ಳೋದಾಗಿರ್ಬೋದು, ಆಶೀರ್ವಾದ ತಗೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಮಾಡ್ಕೊಳ್ತಾ ಇದ್ರು. ನಾನಂತೂ ಆಗ್ಲೇ ಒಂದು 4-5 ವಿಡಿಯೋಸಲ್ಲಿ ನಮ್ಮ ಮೇಷ್ಟ್ರ ಜೊತೆ ವಿಡಿಯೋದಲ್ಲಿ ಇದ್ದೀನಿ. ನನಗೆ ತುಂಬಾ ಅಂದ್ರೆ ನನ್ನ ಹೆಸರು ತುಂಬಾ ನೆನಪಿದೆ ಮೇಷ್ಟ್ರಿಗೆ. ಸೊ ನಾನು ಎಲ್ಲೇ ಕಾಣ್ಲಿ ಪದ್ಮ ಅಂತಂದು ಹೇಳ್ಬಿಟ್ಟು ಮಾತಾಡಿಸ್ತಾರೆ. ಅದು ನಾನು ಮಾಡ್ಕೊಂಡಿರುವಂತ ಅದೃಷ್ಟ. ಯಾಕೆಂದ್ರೆ ಇಷ್ಟೊಂದು ಸ್ಟೂಡೆಂಟ್ಗಳ ಮಧ್ಯೆ ನಾನು ಗುರುತಿಸ್ಕೊಂಡಿದ್ದೀನಲ್ಲ, ನಮ್ಮ ಮೇಷ್ಟ್ರಿಗೆ ಆಗ್ಲೇ 80 ವರ್ಷದ ಮೇಲೇನೆ ಆಗಿರ್ಬೋದು. ಸೊ ಅಷ್ಟೊಂದು ಗೊತ್ತಿಲ್ಲ ನನಗೆ ಈ ವಯಸ್ಸು, ಅಂದಾಜಿನ ಮೇಲೆ ಹೇಳ್ತಾ ಇದೀನಿ ಅಷ್ಟೇನೆ. ಯಾಕಂದ್ರೆ ಅಲ್ಲಿ ನೋಡಿದ್ರೆ ನಮ್ಮ ಮೇಷ್ಟ್ರನ ಆ ರೀತಿ ಅನ್ನಿಸ್ತು ನನಗೆ. ಇವರು ಮನಸ್ಸಿನಲ್ಲಿ ನಾನು ಇದೀನಲ್ಲ ಅಷ್ಟು ವರ್ಷ ಏಜ್ ಆದ್ರೂ ಪದ್ಮ ಅಂತಂದು ಹೇಳ್ಬಿಟ್ಟು ಎಲ್ಲಾದ್ರೂ ಇರ್ಲಿ ಮಾತಾಡಿಸ್ತಾರೆ. ಹಾಗೆ ಫೋನನ್ನು ಮಾಡಿ ಮಾತಾಡಿಸ್ತಾರೆ ನನಗೆ. ಮಂತ್ಲಿ ಮಂತ್ಲಿ ಪಕ್ಕ ತಪ್ಪದೇನೆ ಫೋನ್ ಮಾಡ್ತಾರೆ, ಹೇಗಿದೀಯಮ್ಮ, ಏನ್ ಮಾಡ್ತೀಯಮ್ಮ, ನಿನ್ ವೀಡಿಯೋಸ್ ನೋಡ್ತೀನಮ್ಮ ಅಂತ ಕೇಳ್ತಾರೆ. ಅದು ನಾನ್ ಮಾಡ್ಕೊಂಡಿರುವಂತ ಪುಣ್ಯ. ಸೊ ಈಗ ನೋಡ್ರಿ ನಮ್ಮ ಮನೆಯವರು ಎಲ್ಲರೂ ಕುತ್ಕೊಂಡು ಈಗ ಎಲ್ಲರೂ ಆಶೀರ್ವಾದ ತಗೊಂತವ್ರೆ. ಇವರು ಅಂಗನವಾಡಿ ಟೀಚರು, ಇಲ್ಲಿ ನಮ್ಮ ಅತ್ತೆ ಆಗ್ಬೇಕು ಅವರು, ಮೆರೂನ್ ಕಲರ್ ಸೀರೆ ಹಾಕೊಂಡಿದ್ರಲ್ಲ ಅವ್ರಿಗೂ ಮೇಷ್ಟ್ರು, ಅವರು ಆಶೀರ್ವಾದ ತಗೊಂಡ್ರು. ಈಗ ಹೆಣ್ಮಕ್ಳು ಬ್ಯಾಚ್ ಎಲ್ಲ ಹಾಗೆ ಬಂದ್ರು ನೋಡಿ. ಇವರು ಅಂಜನಾಯಕ್ ಮೇಷ್ಟ್ರು ಅಂತಂದು ಹೇಳ್ಬಿಟ್ಟು, ಹಾಗೆ ನಮ್ಮ ತಾತನೂ ಹೌದು ಅವರು. ಪಕ್ಕದಲ್ಲಿ ಇರುವಂತವ್ರು ಹಿಂದಿ ಮಾಸ್ಟ್ರು. ಸೊ ಇವರೆಲ್ಲ ನಮಗಿರ್ಲಿಲ್ಲ, ನಮ್ಮ ಮನೆಯವ್ರ ಬ್ಯಾಚ್ ಅವ್ರಿಗೆ ಎಲ್ರಿಗೂ ಇವ್ರು ಇದ್ದಿದ್ದು. ಆದ್ರೂ ಪರಿಚಯ ಮಾಡ್ಕೊಡ್ತೀನಿ, ಯಾಕಂದ್ರೆ ಇವ್ರ ಮಾತಲ್ಲಿ ನಾನು ಕೇಳಿದ್ದೆ, ತುಂಬಾ ಗರ್ಜಿಸಿ ಪಾಠ ಮಾಡುವಂತ ಮೇಷ್ಟ್ರು ಅಂತ ಇವರು ಅಂಜನಾಯಕ್ ಮಾಸ್ಟ್ರು ಅಂದ್ರೆ. ಈಗ್ಲೂ ಆ ಮೇಷ್ಟ್ರು ಬಂದಿದ್ರೆ ಸೊ ಸ್ವಲ್ಪ ಭಯ ಪಟ್ಕೊಂತ ಇದೀನಿ ನಾನೇ ಹೋಗೋದಕ್ಕೆ. ಅಂದ್ರೆ ಹೇಳಿರೋದ್ ಕೇಳೇ ಅಷ್ಟು ಭಯ ಆಗುತ್ತೆ ನನ್ಗೆ, ಇನ್ನು ಅಲ್ಲಿ ಪಾಠ ಕೇಳಿರುವಂತವ್ರಿಗೆ ಇನ್ನೆಷ್ಟು ಭಯ ಇರ್ಬೋದಲ್ವಾ. ಸೊ ಈಗ ಈ ಮಾಸ್ಟರ್ ಹತ್ರನು ಎಲ್ರು ಬಂದ್ಬಿಟ್ಟು ಆಶೀರ್ವಾದ ತಗೊಂತಾವ್ರೆ. ಎಲ್ರಿಗೂ ವಯಸ್ಸಾಗೋಗಿದೆ, ಆದ್ರೂ ಇದು ಗುರುವಂದನ ಕಾರ್ಯಕ್ರಮ ಮಾಡಿ ನಾವು ಅವರ ಋಣನ ತೀರ್ಸ್ಕೋಬೇಕು. ಋಣ ಅಂತ ತೀರ್ಸಕ್ ಆಗಲ್ಲ ಬಿಡಿ, ಅದು ಗುರುಗಳ ಋಣ, ತಂದೆ ತಾಯಿ ಋಣ ತೀರ್ಸಕ್ ಆಗಲ್ಲ. ಆದ್ರೂ ನಮ್ಮ ತೃಪ್ತಿಗೆ ಒಂದು ಗುರುವಂದನ ಕಾರ್ಯಕ್ರಮ ಮಾಡಿ ಸೊ ನಮ್ಮ ಕೈಲಿರೋದು ನಾವು ಈ ರೀತಿ ಮಾಡಬೇಕು ಅಂತ ಇವರು ಐಡಿಯಾ ಮಾಡಿದಾರಲ್ಲ, ಅದೊಂದು ನಿಜವಾಗ್ಲೂ ತುಂಬಾ ಖುಷಿ ಕೊಡುತ್ತೆ. ಹಾಗೆ ಇವರು ನಮ್ಮ ಪ್ರೈಮರಿ ಟೀಚರ್ ಪ್ರಭು ಗೌರಣ್ಣ ಸರ್ ಅಂತಂದು ಹೇಳ್ಬಿಟ್ಟು ನಮ್ಗಿದ್ರು ಇವರು, ನಮ್ಮ ಮನೆಯವ್ರಿಗೂ ಇದ್ದಾರೆ. ಸೊ ಇವರು ಇಲ್ಲಿ ಬಂದಿದ ತಕ್ಷಣನೇ ಬಿಡ್ಲಿಲ್ಲ, ಎಲ್ಲ ಮುತ್ಕೊಂತವ್ರೆ ಬಂದ್ಬಿಟ್ಟು ಸ್ಟೂಡೆಂಟ್ಗಳೆಲ್ಲ. ಸೊ ಬಂದ್ಬಿಟ್ಟು ಎಲ್ರೂ ಅವ್ರಿಗವ್ರ ಪರಿಚಯ ಮಾಡ್ಕೊಂಡು ಅಲ್ಲಿ ಆ ಥರ ಎಲ್ಲ ಫೋಟೋಗಳು ವಿಡಿಯೋಗಳೆಲ್ಲ ಮಾಡಿಸ್ತಾ ಇದ್ರು. ಹಾಗೆ ಇಲ್ಲಿ ಬಂದ್ಬಿಟ್ಟು ನೋಡಿ ಮೇಲ್ಗಡೆಯಿಂದ ಒಂದು ಕ್ಲಿಪ್ ತೋರಿಸ್ತಾ ಇದೀವಿ. ಸೊ ಜನ ಅಂತೂ ಒಳ್ಳೆ ದೊಡ್ಡ ಮದ್ವೆ ಫಂಕ್ಷನ್ಗೂ ಇಲ್ಲ ಅಷ್ಟು ಜನ ಸೇರಿದ್ದಾರೆ. ನಿಮ್ಗೆ ಆಮೇಲೆ ಒಂದೊಂದು ಕ್ಲಿಪ್ ಆ್ಯಡ್ ಮಾಡ್ತಾ ಹೋಗ್ತೀನಿ. ಊರು ತುಂಬಾ ಮೆರವಣಿಗೆ ಆಗಿರ್ಬೋದು. ಸೊ ತುಂಬಾ ಚೆನ್ನಾಗಿ ಒಂಥರ ದೇವ್ರ ತರನೇ ನೋಡಿದ್ರು ಅಂತಂದು ಹೇಳ್ಬೋದು ಆ ಸಿಚುವೇಶನ್ ಅಲ್ಲಿ. ಈಗ ನೋಡ್ರಿ ಮೇಷ್ಟ್ರನ್ನೆಲ್ಲ ಕರ್ಕೊಂಡು ಹೊರಗಡೆ ಬರ್ತಾ ಇದಾರೆ ಈಗ ಎಲ್ರು ಸ್ಟೂಡೆಂಟ್ಗಳು ಮತ್ತೆ ದೊಡ್ಡವರು. ಮನೆ ಅಂದ್ರೆ ನಮ್ಮ ಊರವ್ರು ಯಾರು ಎಲ್ಲೂ ಹೋಗಿಲ್ಲ ಇವತ್ತು, ಎಲ್ಲರೂ ಸ್ಕೂಲ್ ಹತ್ರನೇ ಬಂದಿದ್ದಾರೆ. ನಾವು ಅಷ್ಟು 3 ದಿನದಿಂದ ಲೈಟ್ ಅರೇಂಜ್ಮೆಂಟ್ ಆಗಿರ್ಬೋದು. ಸೊ ಇಲ್ಲಿ ಸಡಗರ ಎಲ್ಲ ನೋಡ್ಬಿಟ್ಟು ಏನೋ ದೊಡ್ಡದಾಗಿ ಮಾಡ್ತಾವ್ರಿ ಇವರು ಅಂತಂದು ಹೇಳ್ಬಿಟ್ಟು ಯಾರು ಎಲ್ಲೂ ಕೆಲ್ಸಕ್ಕೆ ಹೋಗದೆ ಇವತ್ತಿನ ದಿನ ಇಲ್ಲೇ ವೆಯ್ಟ್ ಮಾಡ್ತಾವ್ರೆ. ಈಗ ನಾವು ಬೆಳ್ಳಿ ರಥ ತಂದಿದ್ರು, ಎರಡು ತಂದಿದ್ರು ಮೇಷ್ಟ್ರುಗಳಿಗೆ ಎಲ್ರಿಗೂ ಆರಾಮಾಗಿ ಕುತ್ಕೊಳ್ಳಿ ಅಂತ ಮೆರವಣಿಗೆ ಮಾಡ್ತಾರೆ ಈಗ ಊರು ತುಂಬಾನು. ಅದಕ್ಕೋಸ್ಕರ ಎರಡು ಬೆಳ್ಳಿ ರಥ ತಂದಿದ್ರು. ಈಗ ಅದನ್ನ ತಗೊಂಡ್ ಬಂದು ನಿಲ್ಸಿ ಮತ್ತೆ ಮೇಷ್ಟ್ರಿಗೆ ಓಡಾಡಕ್ ಸ್ವಲ್ಪ ಜನಕ್ಕಾಗ್ಲೇ ಓಡಾಡಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ವಯಸ್ಸಾಗಿರೋರು ಇದ್ದಾರೆ. ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡ್ ಬಂದು ಈಗ ಇದರಲ್ಲಿ ಬೆಳ್ಳಿ ರಥದಲ್ಲಿ ಕೂರಿಸ್ಬಿಟ್ಟು ಇಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ ಇನ್ನ. ಹಾಗೆ ನಾನು ಬಂದ್ಬಿಟ್ಟು ಸೊ ಇಲ್ಲಿ ಎಲ್ಲ ವಿಡಿಯೋ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವರು ಸೊ ಬೇರೆಯವ್ರ ಫ್ರೆಂಡ್ ಮೊಬೈಲ್ ಇಸ್ಕೊಂಡು ಸ್ವಲ್ಪ ಇನ್ಸ್ಟಾಗ್ರಾಮ್ ಸ್ವಲ್ಪ ವಿಡಿಯೋ ಎಲ್ಲ ಕವರ್ ಮಾಡ್ತಿದ್ರು. ಸೊ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಆಗಿದ್ವಿ. ಇಲ್ಲಿ ಮಾಡುವಂಥವ್ರೆಲ್ಲರೂ ನೋಡಿ, ನಮ್ಮ ಮನೆಯವರು ಹೋದ್ರು ಅಲ್ಲಿ ಸ್ವಲ್ಪ ಇದೆಲ್ಲ ಅಂದ್ರೆ ಕಟ್ಟಬೇಕು ಬಾವುಟ ಎಲ್ಲ ಅಂತಂದು ಹೇಳ್ಬಿಟ್ಟು. ಹಂಗೆ ತುಂಬಾ ಚೆನ್ನಾಗಿ ಮಾಡಿದಾರೆ. ಆ ಬ್ಯಾನರ್ ನೋಡ್ಬೋದು ನೀವು. ಅಲ್ಲಿ ಗೊರವನಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಫೋಟೋ ಇಟ್ಕೊಂಡಿದ್ರು ಮೊನ್ನೆ, ಒನ್ ಡೇ ಟ್ರಿಪ್ ಹೋಗಿದ್ರು. ಆ ಫೋಟೋ ಮಧ್ಯೆ ಹಾಕ್ಸ್ಬಿಟ್ಟು ಮತ್ತೆ ಸೈಡಲ್ಲೆಲ್ಲ ಅವ್ರು ಚಿಕ್ಕ ಚಿಕ್ಕ ಪಾಸ್ಪೋರ್ಟ್ ಹಾಕ್ಸಿದಾರೆ, ನೋಡ್ಬೋದು ನೀವು ಅಲ್ಲಿ ಬ್ಯಾನರು.
ನೋಡಿ, ಮೇಷ್ಟ್ರನ್ನ ಬೆಳ್ಳಿ ರಥದ ಮೇಲೆ ಊರೆಲ್ಲ ಮೆರವಣಿಗೆ ಮಾಡಿದ್ದಾಯ್ತು. ಈಗ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ಬೇಕಲ್ಲ, ಅವಾಗ ಒಳಗಡೆ ಬರ್ಬೇಕಾದ್ರೆ ಹೂನಾರ ಹಾಕ್ಬಿಟ್ಟು ಮತ್ತೆ ಹಳೆ ವಿದ್ಯಾರ್ಥಿಗಳು, ಹೊಸ ಸ್ಟೂಡೆಂಟ್ಸು, ಚಿಕ್ಕ ಮಕ್ಕಳು ಎಲ್ಲರೂ ಸೇರ್ಬಿಟ್ಟು ಈಗ ಹೂ ಮೇಲೆ ಚೆಲ್ತಾ welcome ಮಾಡ್ತಾವ್ರೆ. ಇಲ್ಲಿ ಕರ್ಕೊಂಡು ಬಂದು ಈಗ ಸ್ಟೇಜ್ ಮೇಲೆ ಕೂರ್ಸಿದ್ರು ಎಲ್ರು. ಕೂರ್ಸಾದ್ಮೇಲೆ ಈಗ ಉದ್ಘಾಟನೆ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಸನ್ಮಾನ ಕಾರ್ಯಕ್ರಮ ಎಲ್ಲ ಇರುತ್ತೆ. ಮತ್ತೆ ಮೇಷ್ಟ್ರ ಬಗ್ಗೆ ಏನೇನ್ ಮಾತಾಡ್ತಾರೆ ಎಲ್ಲ ನೀವು ಕೇಳಿಸ್ಕೊಳ್ಳಿ ವಿಡಿಯೋ ಮುಖಾಂತರ.
ಯೊಂದಿಗೆ ಈಗ ತಾನೇ ಆಶಯ ನುಡಿಯನ್ನ ನೀಡಲಿಕ್ಕೆ ಬರ್ತಾ ಇರ್ತಕ್ಕಂತಹ ಶ್ರೀ ಡಾಕ್ಟರ್ ನಾಗಭೂಷಣ್.
ಮತ್ತೆ ಹಳೆ
ಮುಖ್ಯವಾಗಿ ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಇಲ್ಲಿ ಕೂತ್ಕೊಂಡು ತಮ್ಮ ಕಲರವದೊಂದಿಗೆ ನಮ್ಮ ಸಭೆಯನ್ನ ಕಚಗುಳಿ ಇಡಿಸ್ತಾ ಇರ್ತಕ್ಕಂಥ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳಿಗೂ ಕೂಡ ಈ ಒಂದು ಗುರು ಶಿಷ್ಯರ ಬೆಳ್ಳಿ ಮಹೋತ್ಸವದ ಸಮಾರಂಭಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತ. ಈಗ ಉದ್ಘಾಟನೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗುರುಗಳಿಂದ. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಡಿ.ವಿ. ಕರ್ಕಿ ಅವರಂತ ಅದ್ಭುತವಾದಂತಹ ಕನ್ನಡ ಗೀತೆಯನ್ನ ಸ್ಮರಿಸ್ಕೊಳ್ತಾ ಈಗ
ಈಗ ನೋಡಿ, ಉದ್ಘಾಟನೆ ಮಾಡ್ತಾ ಇದಾರೆ, ಕಾರ್ಯಕ್ರಮನ ಶುರು ಮಾಡ್ತಾ ಇದಾರೆ ಉದ್ಘಾಟನೆ ಮಾಡಿಬಿಟ್ಟು. ಅದಕ್ಕೋಸ್ಕರ ಅದು ಬ್ಯಾಕ್ ಗ್ರೌಂಡ್ ಅಲ್ಲಿ ಮೂವಿ ಮ್ಯೂಸಿಕ್ ಬಂದಿತ್ತು, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿ ನನ್ನ ವಾಯ್ಸ್ನ ಕೊಡ್ತಾ ಇದ್ದೀನಿ. ಅದೇ ರೀತಿ ಇಟ್ಟರೆ ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ, ಕಾಪಿರೈಟ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ತಪ್ಪಿದ್ರೆ ಕ್ಷಮೆ ಇರಲಿ ನನ್ನ ಕಡೆಯಿಂದ. ಈಗ ಎಲ್ಲರೂ ಉದ್ಘಾಟನೆ ಮಾಡಿಬಿಟ್ಟು ಇಲ್ಲಿಂದ ಕಾರ್ಯಕ್ರಮನ ಶುರು ಮಾಡ್ತಾರೆ. ಹಾಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಮಧ್ಯೆ ಮಧ್ಯೆ ಇನ್ನೂ ತುಂಬ ಚೆನ್ನಾಗಿದೆ ವಿಡಿಯೋ, ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ.
ವಿದ್ಯಾರ್ಥಿ ಡಾಕ್ಟರ್ ನಾಗಭೂಷಣ ಅವರು ಸಹ ಬಂದಿದ್ದಾರೆ. ಅವರು ನೆನೆಸ್ತಾ ಎಲ್ಲ ಪ್ರೌಢಶಾಲಾ ಶಿಕ್ಷಕರೇ, ಪ್ರಾಥಮಿಕ ಶಾಲಾ ಶಿಕ್ಷಕರೇ, ಎಲ್ಲ ನಿವೃತ್ತರಾಗಿರ್ತಕ್ಕಂಥ ನನ್ನ ಸಹೋದ್ಯೋಗಿಗಳೇ, ಎಲ್ಲ ಊರಿನ ಜನ ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಹಳೆಯ ವಿದ್ಯಾರ್ಥಿಗಳ ಭಾಗ ಇಷ್ಟೊಂದು ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ತಾರೆ ಅಂತ ಅಂದ್ಕೊಂಡು ಸ್ನೇಹಿತರ ಪರವಾಗಿ ಬಹಳ ಇಷ್ಟ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕನ್ನಡ ಕನ್ನಡ ಆಸವಿ ಕನ್ನಡ, ಕನ್ನಡ ಶಿಕ್ಷಕರ ಮಾತಲ್ಲಿ ಕನ್ನಡ ಭಾಷೆಯನ್ನ ಕೇಳೋದೇ ಚಂದ. ಆ ಸವಿ ಇಡೀ ರಂಗಸಮುದ್ರದ ಅನೇಕ ಹಳೆಯ ವಿದ್ಯಾರ್ಥಿಗಳಿಗೆ ಬಗ್ನಾಡ್ ಸರ್ ಅವರು. ಸರ್,
ಈ ಕಡೆ ಲೈಟ್ ಬಡಿತೈತ.
ಗ್ರಾಮಾಂತರ ಪ್ರೌಢಶಾಲೆ ಹಾಗೆಯೇ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಹಿರಿಯ ಪ್ರೌಢಶಾಲೆಯ ಎಲ್ಲ ಪ್ರಾಧ್ಯಾಪಕ ವೃಂದವರು.
ಮುನ್ನ ವೇದಿಕೆಯಲ್ಲಿ ಆಸೀನರಾಗಿರುವ ಗುರುಗಣ್ಯರಲ್ಲಿ ಕ್ಷಮೆಯಾಚಿಸುತ್ತಾ, ತೂತು ಬಿದ್ದ ತಂಬೂರಿಯಿಂದ ನಾದಬಾರದು, ಆಡಿದ ಮಾತು ಬಿಟ್ಟ ಬಾಣ ತಿರುಗಿಬಾರದು, ನಾ ಹೇಳೋ ಮಾತು ತಪ್ಪಾಗಬಾರದು.
10ನೇ ತರಗತಿ ಗಗನ, 8ನೇ ತರಗತಿ. ಕಪ್ಪೆ ಓಟದಲ್ಲಿ ಗರ್ಲ್ಸ್ ಬಿಂದುಶ್ರೀ 10ನೇ ತರಗತಿ, ಪವಿತ್ರ RT 9ನೇ ತರಗತಿ. ಬೇಗ ಬನ್ನಿ, ಗ್ರೂಪ್ ಗ್ರೂಪ್ ತೆಗೆಸ್ಕೊಳ್ಳಿ ಒಂದು ಫೋಟೋ. ನೆಕ್ಸ್ಟ್ ಗರ್ಲ್ಸ್ ರೆಡಿಯಾಗಿ. Navya M, Roopa, Pallavi S, Lavanya DV, Srivanya, Divya, Tanu, Pavitra M.
ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿದ್ದೆ.
ಆಡಬೇಕು ಅಂತ ನನಗೆ ಫಸ್ಟ್ ಅನಿಸ್ತು, ಆದರೆ ನಾನು ಸೆಲೆಕ್ಟ್ ಆಗಿರಲಿಲ್ಲ. ಆವಾಗ ಟೀಮ್ ಕರ್ಕೊಂಡು ಹೋಗಿದ್ರು, ಆದರೆ ನಾನು ಹೋಗಿರ್ಲಿಲ್ಲ. ಕ್ಲಾಸಲ್ಲಿ ನಾನು ಬಂಕ್ ಹಾಕಿ.
ರಾಮಚಂದ್ರಪ್ಪ ಮೇಷ್ಟ್ರಿಗೆ ತಟ್ಕೊಳಕ್ಕಾಗ್ತಿರ್ಲಿಲ್ಲ. ಶನಿವಾರ
గట్టిగా కొట్టేసుకుంటాదే.
ಅದೇ ಅವರು ಹಾಕಿದಂತ ಏಟುಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದ್ರೊಟ್ಟಿಗೆ ಅವರು ಕಲಿಸಿದಂತ ಪಾಠ ಟೇಬಲ್ ಮೇಲಿಡೋದು ಬಿದಿರುಗೊಂಡು ಇಷ್ಟುದ್ದ ಇತ್ತು. A star B whole star ಸೂತ್ರ ಬಿಡ್ತು ಅಂತ ಬರ್ಲಿಲ್ಲ ಅಂದ್ರೆ ಆ ಏಟುಗಳು ಎಲ್ಲೆಲ್ಲ ಬೀಳವು, ಅಲ್ಲೆಲ್ಲ ಅಂದ್ರೆ ಅರ್ಥ ಆಗುತ್ತಲ್ಲ, ಎಲ್ಲೆಲ್ಲ ಬೀಳವು. ಆವತ್ತು ನಮ್ಮ ತಂದೆ ತಾಯಿ ಕೇಳಲಿಲ್ಲ, ಹೊಡಿಲಿಲ್ಲ, ಯಾಕೆ ಹೊಡೆದಿದ್ದಾರೆ ಅಂತ.
ಕನ್ನಡ ಕನ್ನಡ ಆಸುರಿಗನ್ನಡ, ಕನ್ನಡವೆನೆ ಕಿವಿ ನಿಮಿರುವುದು, ಕನ್ನಡವೆನೆ ಮನ ನಿಮಿರುವುದು. ಸೊ ನಿಜಕ್ಕೂ ಕನ್ನಡದ ಹಾಡುಗಳನ್ನ ಕೇಳೋದೇ ಚಂದ ಅಂತ. ಗ್ರಾಮಾಂತರ ಪ್ರೌಢಶಾಲೆಯ ಇಂಗ್ಲಿಷ್ ಶಿಕ್ಷಕರು ಟೀಕೆಯನ್ನ ಸ್ವೀಕರಿಸಿರ್ತಾರೆ. ಅನ್ನು ಅಷ್ಟೇ ಕೊಟ್ಟಂತಹ ಗುರುಗಳು. ಬಹುಶಃ ಅವ್ರು ಕೊಟ್ಟಂತ ಏಟೆ ಇವತ್ತು ನಾವು ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡ್ಬೇಕಾದ್ರೆ ಪತ್ರಿಕೆಗಳಲ್ಲಿ ಅವ್ರ ಹೆಸರು ಓದಿ ಇವ್ರು ನಮ್ಮೂರ್ ಕನ್ನಡ ಮೇಷ್ಟ್ರಲ್ವಾ ಅಂತ ನೋಡಿದಾಗ ಆಶ್ಚರ್ಯ. ಗೋವಿಂದರಾಜ್ ಅವರು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಸೈಡ್ ನಿಂತ್ಕೊಳ್ಳಿ ಗೋವಿಂದರಾಜ್, ಆ ಕಡೆ ಮುಖ ಮಾಡಿ. ಇವ್ರಿಗೆ ಹೇಳಿ. ಸಲ್ಲಿಸೋಣ. ಅಗತ್ಯವಾಗಿರ್ತಕ್ಕಂತಹ ಭೂದಾನವನ್ನ ಮಾಡಿ. ಹಾಗೆ ಸಿದ್ಧ ಅವರು ನಮ್ಗೇನೋ ಒಂಥರ ಖುಷಿ. ಮೇಡಮ್ ನಮ್ಮನ್ನ ಅದೇ ಗತ್ತಲ್ಲೇ ಮಾತಾಡ್ಸ್ಬೇಕು. ನಾವ್ ಯಾವತ್ತಿದ್ರು ನಿಮ್ ಶಿಷ್ಯರೇ ಮೇಡಮ್. ಆ ಲಕ್ಷ್ಮೀ ಟೀಚರ್ ಅವ್ರಿಗೆ ಗೌರವ ಸಮರ್ಪಣೆ. ಸುಖ ಯಾವತ್ತೂ ಪ್ಲಸ್ ಆಗುತ್ತೆ ನಮ್ ಜೀವನಕ್ಕೆ ಅಂತ ತೋರ್ಸ್ಕೊಟ್ಟಂತವ್ರಲ್ಲಿ ಒಬ್ರು ಅನಂತರಾಜು. ಇಬ್ರೇ ಹೋಗಿ, ನೀವ್ ಯಾಕೆ ಹೋದ್ರಿ? ನೆಕ್ಸ್ಟ್ ನಿಂಗಪ್ಪ ಮೇಷ್ಟ್ರು. ಲಿಂಗಪ್ಪ ಮಾಸ್ಟ್ರು ಬಗ್ಗೆ ನಾನು ಹೇಳೋದೇ ಬೇಡ, ಯಾಕಂದ್ರೆ ಜೋರಾದ ಜೇಬಲ್ಲಿ ಪೆನ್ ಕೊಟ್ಟು ನಮ್ಗೆ ನೋಟ್ಸ್ ಬರಿ ಅಂತ ಹೇಳ್ತಿದ್ದಂತವ್ರು ಅಂದ್ರೆ ನಮ್ಮ ಸಣ್ಣಪ್ಪ ಸರ್. ನಿಜಕ್ಕೂ ನಮ್ಗೆ ಆ ದಿನಗಳು ಸ್ಮರಣೀಯ ಸರ್. ಧನ್ಯವಾದ.
ತಗೊಳ ಇನ್ನೊಂದ್ಸಲ.
ನಮ್ಗೆ ವಾಟರ್ ಮ್ಯಾನ್ ನಾಗಣ್ಣ ಎಲ್ಲಿದ್ಯಾ? ಎಷ್ಟೊತ್ತಿಗೆ ಕರೆದ್ರು ನೀನ್ ಬರ್ತಾ ಇಲ್ಲ ವೇದಿಕೆಗೆ. ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು ಅವ್ರಿಗೆ ಈ ಒಂದು ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿ ದಯವಿಟ್ಟು ನೀವು ಆಶಯ ಭಾಷಣ ನೀಡಬೇಕು. ನರಸರೆಡ್ಡಿ ಸರ್ ಅವರ ಮನೆಯ ಪ್ರಯುಕ್ತ ಕಲ್ಪನಾ ಮೇಡಮ್ ಆ ಒಂದು ಗೌರವವನ್ನು ಸ್ವೀಕರಿಸಬೇಕು. ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಯಾರು ಎದ್ದೋಗ್ಬೇಡಿ, ಊಟ ಮುಗಿಸ್ಕೊಂಡೇ ಹೋಗ್ಬೇಕು. ನಾಗರಾಜಣ್ಣ ಬನ್ನಿ ವೇದಿಕೆಗೆ.
ದಯವಿಟ್ಟು ಏನು 1900 ತಿಪ್ಪೇಸ್ವಾಮಿ ನೋಡ್ರಿ ಎಲ್ಲ. ಅಣ್ಣ ಬರೀ ಒಂದ್ ನಿಮಿಷ, ಒಂದ್ 5 ನಿಮಿಷ ಬನ್ನಿ, ಯಾರು ಮಿಸ್ ಆಗ್ಬಾರ್ದು.
ಈ ಅದ್ದೂರಿಯಾದಂಥ ಗುರುವಂದನ ಕಾರ್ಯಕ್ರಮನ ಏರ್ಪಡಿಸಿರುವಂಥವ್ರು ಈ ಬ್ಯಾಚ್ನವರೇ. ಈಗ ಹಿಂದೆ ಮುಂದೆ ಎಲ್ಲ ನಿಂತಿದ್ದಾರೆ ನೋಡಿ. ಸೊ ಇಲ್ಲಿ ಕೆಳಗಡೆ ಕುತ್ಕೊಂಡಿರೋಂಥವ್ರೆಲ್ಲ ಹೆಣ್ಮಕ್ಳು, ಹಿಂದ್ಗಡೆ ಇರೋರೆಲ್ಲ ಗಂಡ್ಮಕ್ಳು. ಇವರು ಒಂದೇ ಸ್ಕೂಲ್ನವರು. ಸೊ ಈಗ 8th, 9th, 10th ಅಂತ 3 ಬ್ಯಾಚ್ ಇರುತ್ತಲ್ಲ, ಆಗ ನಾನು ಓದ್ಬೇಕಾದ್ರೆ ಸಮೇತನು ನಮ್ಮ 8th batch 125 ಜನ ಇದ್ವಿ ಹಂಗೆ. ಸೊ ಇವರು ಇನ್ನೂ ಬರ್ದೇ ಇರೋರು ತುಂಬ ಜನ ಇದ್ದಾರೆ ಇವ್ರ ಬ್ಯಾಚಲ್ಲಿ. ಸೊ ಇಷ್ಟೇ ಜನ ಅಲ್ಲ, ಇನ್ನೂ ತುಂಬ ಜನ ಇದ್ದಾರೆ.
ಬಂದಿರೋ ಅಂಥವರೆಲ್ಲ ಇಷ್ಟು ಚೆನ್ನಾಗಿ ಏರ್ಪಡಿಸ್ಕೊಂಡು ಈ ಕಾರ್ಯಕ್ರಮನ ಇಷ್ಟು ಯಶಸ್ವಿಯಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ. ನಿಜವಾಗ್ಲೂ ನಾನು ಇಷ್ಟು ದಿನ ನೋಡಿದೆ, ಸುಮಾರು ಅಂದರೆ ಒಂದು 4-5 ಬ್ಯಾಚ್ ಮಾಡ್ತು ಗುರುವಂದನ ಕಾರ್ಯಕ್ರಮ. ಆದರೆ ಇವ್ರು ಮಾಡ್ದಂಗೆ ನಿಜವಾಗ್ಲೂ ಯಾರು ಮಾಡಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿ ಮಾಡಿದ್ರು. ಹಾಗೆ ನಿಮಗೆ ತೋರಿಸ್ತೀನಿ, ಮುಂದೆ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಬಂದಿರೋ ಅಂಥವ್ರಿಗೆ ಎಲ್ರಿಗೂ ಯಾರನ್ನೂ ಭೇದ ಭಾವ ಮಾಡ್ದಂಗೆ ಪ್ರತಿಯೊಬ್ಬರು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಅನೌನ್ಸ್ಮೆಂಟ್ ಮಾಡಿ, ಮತ್ತೆ ಊಟಕ್ಕೆ ಅಂತ ಫಸ್ಟು ಸ್ಕೂಲ್ ಮಕ್ಕಳನ್ನ ಕೂರಿಸಿದ್ದಾರೆ ಈಗ. ಸೊ ಎಲ್ಲರೂ ಬಂದು ಕೂತ್ಕೊಂಡಿದ್ದಾರೆ ನೋಡಿ. ಈಗ ಎಲ್ಲರೂ ಒಂದೊಂದು ಬ್ಯಾಚ್ ಆಗಿ ಈ ಥರ ಇಷ್ಟೊಂದು ದೊಡ್ಡ ಬ್ಯಾಚ್ ಕೂತಿತ್ತು ಇಲ್ಲಿ. ಒಬ್ಬೊಬ್ಬರಾಗಿ ತಿಂತ ಈಗ ಸೊ ಒಂದು ಬ್ಯಾಚ್ ಆದ್ಮೇಲೆ ಒಂದು ಬ್ಯಾಚ್ ಈ ಥರ ಕೂತ್ಕೊಂಡು ತಿಂತಾವ್ರೆ. ಎಲ್ಲ ಮದುವೆ ಊಟನೇ. ಇಷ್ಟೊಂದು ಜನಕ್ಕೆ ಅಡುಗೆ ಮಾಡಿಸಿ, ಇಷ್ಟು ಮೇಷ್ಟ್ರಿಗೆ ತಂದು ಆ ಥರ ಎಲ್ಲ ಇದು ಮಾಡಿ, ಮತ್ತೆ ಸೀರಿಯಲ್ ಸೆಟ್ ಆಗಿರ್ಬೋದು, ಅಡುಗೆ ಭಟ್ರಾಗಿರ್ಬೋದು. ಇನ್ನೊಂದು ಅಡುಗೆ ಭಟ್ರು ಬಂದ್ಬಿಟ್ಟು ನಮ್ಮೂರವ್ರೆ ಅವಣ್ಣ, ಅವರು ಮತ್ತೆ ಅವ್ರ ಜೊತೆಗೆ ಇನ್ನೊಬ್ರು ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಡುಗೆ ಮಾತ್ರ, ಒಂದು ಸ್ವಲ್ಪನೂ ಕೆಡಿಸಿಲ್ಲ. ಇಷ್ಟೊಂದು ಜನಕ್ಕೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಇತ್ತು. ಹಾಗೆ ಲಾಡು, ಸ್ವೀಟ್ ಬೂಂದಿ, ಖಾರ ಬೂಂದಿ ಅಂತಾರಲ್ಲ, ಅದೆಲ್ಲ ಮಾಡಿಸಿದ್ರು. ಈಗ ನಾನು ನಮ್ಮಮ್ಮ ನೋಡಿ ಆ ಸೈಡಲ್ಲಿ ಊಟಕ್ಕೆ ಕೂತಿದ್ದೀವಿ. ಸೊ ನಮ್ದೆಲ್ಲ ಮುಗಿದ್ಮೇಲೆ ಊರಿನ ಜನದ್ದು ಮತ್ತೆ ಮಕ್ಕಳದು ಮೇಷ್ಟ್ರದ್ದು ಎಲ್ಲ ಮುಗಿದ್ಮೇಲೆ ಮತ್ತೆ ಇವರು ಗುರುವಂದನ ಕಾರ್ಯಕ್ರಮ ಮಾಡಿಸಿರ್ತಾರಲ್ಲ ಅವರು, ನಮ್ಮ ಮನೆಯವ್ರ ಬ್ಯಾಚರು, ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಕೂತಿದ್ದಾರೆ. ಸೊ ನೋಡಿ ಇಲ್ಲಿಂದ ಇವ್ರ ಬ್ಯಾಚಿನ ಸ್ಟಾರ್ಟ್ ಆಯಿತು ಊಟಕ್ಕೆ ಅಂತ. ಸೊ ಒಂದು ನೆನಪು ಚೆನ್ನಾಗಿರುತ್ತೆ. ಹಾಗೆ ಇವರು ಈ ರೀತಿ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಮುಂದೆ ನಾವು ಗುರುವಂದನ ಕಾರ್ಯಕ್ರಮ ಮಾಡಬೇಕಾದ್ರೆ ಸೊ ಯಾರಿಗಾದ್ರೂ ಒಂದು ಐಡಿಯಾ ಬರುತ್ತೆ ಇವ್ರ ಬ್ಯಾಚ್ ಅವ್ರನ್ನ ನೋಡಿದ್ರೆ, ಸೊ ನಾವು ಈ ರೀತಿ ಮಾಡಬೇಕು ಅಂತ. ನೋಡ್ರಿ ಎಲ್ಲರೂ ಇವರು ನಮ್ಮ ಮನೆಯವ್ರ ಫ್ರೆಂಡ್ಸ್ ಆದಂಥವ್ರು, ಅಂದರೆ ಕ್ಲಾಸ್ಮೇಟ್ಸ್ ಎಲ್ರೂ. ಸೊ ಇಲ್ಲಿಂದ ಇನ್ನ ಸ್ಟಾರ್ಟ್ ಆಗುತ್ತೆ ಇವ್ರ ಬ್ಯಾಚು. ಒಂದೊಂದಾಗಿ ನೋಡ್ತಾ ಹೋಗ್ತಾ ಇರಿ. ಹಾಗೆ ಇವರೆಲ್ಲ ಗಂಡು ಮಕ್ಕಳು ಆ ಕಡೆ ಸ್ಟಾರ್ಟಿಂಗ್ ಕುತ್ಕೊಂಡಿದ್ರಲ್ಲ, ಅವರೆಲ್ಲ ಹೆಣ್ಮಕ್ಳು ಆ ಕಡೆ ಎಲ್ಲ ಕೂತಿದ್ರು ಇನ್ನೂ. ಸೊ ಹಂಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಈ ಥರ ವಿಡಿಯೋಗೆ ಹಾಯ್ ಹೇಳ್ತಾ ಪರಿಚಯ ಮಾಡ್ಕೊತ ತುಂಬ ಎಂಜಾಯಲ್ಲಿ ಇವತ್ತಿನ ದಿನ ತುಂಬ ಚೆನ್ನಾಗಿ ಕಳೆದ್ರು. ನಾಳೆಯಿಂದ ಇವ್ರಿಗೆ ಫುಲ್ ಬೇಜಾರು ಅನಿಸುತ್ತೆ, ಯಾಕಂದರೆ ಇವತ್ತು ಫುಲ್ ಖುಷಿಯಿಂದ ಬೆಳಿಗ್ಗೆಯಿಂದ ಸಂಜೆವರೆಗೂ ಒಟ್ಟಿಗೆ ಇದ್ದಾರೆ ಎಲ್ರೂ. ನಾಳೆ ಎಲ್ಲರೂ ಅವ್ರವ್ರ ಮನೆಯಲ್ಲಿ ಅವ್ರವ್ರ ಕೆಲಸದಲ್ಲಿ ತೊಡಗಿರ್ತಾರಲ್ಲ, ಈ ವಿಡಿಯೋ ನೋಡ್ಕೊಂಡು ತುಂಬ ಖುಷಿ ಪಡ್ತಾರೆ ಲೈಫ್ ಲಾಂಗ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಯಾಕಂದರೆ ಈ ವಿಡಿಯೋ ಮುಖಾಂತರ ನಾವು ಅವತ್ತು ಏನು ಮಾಡಿದ್ವಿ, ಏನೆಲ್ಲ ಕೆಲಸ ಮಾಡಿದ್ವಿ, ಎಷ್ಟು ಚೆನ್ನಾಗಿದ್ವಿ ಎಲ್ಲರೂ ಒಟ್ಟಿಗೆ ಅನ್ನೋದು ನೆನಪಾಗುತ್ತೆ ಎಲ್ರಿಗೂ. ಸೊ ನಾವು ನೋಡಿರೋ ಅಂಥವ್ರಿಗೆ ನಮಗೆ ಒಂಥರ ನೋವು ಅನ್ನಿಸ್ತಾ ಇತ್ತು, ಅಯ್ಯೋ ನಾಳೆಯಿಂದ ಎಲ್ಲರೂ ಅವ್ರವ್ರ ಮನೆಗಳಿಗೆ ಅವ್ರವ್ರ ಮನೆಗಳಲ್ಲಿ ಇರ್ತಾರಲ್ಲ, ಮತ್ತೆ ಈ ಥರ ಒಂದು ಮೀಟಪ್ ಆಗೋ ಡೇ ಇರಲ್ವಲ್ಲ. ಸೊ ಏನಾದರೂ ಅಂದರೆ ಗುರುವಂದನ ಕಾರ್ಯಕ್ರಮ ಅಂದರೆ ಎಲ್ಲರೂ ಬಂದ್ಬಿಡ್ತಾರೆ. ಸೊ ನಾವೇ ಫ್ರೆಂಡ್ಸ್ ಮೀಟ್ ಆಗ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಕಾರಣಾಂತರಗಳಿಂದ ಬರ್ದೇ ಇರೋದು ಆ ರೀತಿ ಆಗುತ್ತೆ. ಆದರೆ ಇದೊಂದು ಇದು ಚೆನ್ನಾಗಿತ್ತು. ಹಾಗೆ ನೋಡಿ ಅರವಿಂದ್ ಮತ್ತೆ ಪ್ರಜ್ವಲ್ ಅವರಿಬ್ರು ಫ್ರೆಂಡ್ಸು. ಸೊ ಊಟ ಮಾಡ್ತಾ ಇದ್ರು. ಹಾಗೆ ನಾನೊಂದು ಕ್ಲಿಪ್ನ ಆ್ಯಡ್ ಮಾಡಿ ಈಗ ಎಲ್ರದ್ದು ಊಟ ಆಯಿತು. ಮೇಷ್ಟ್ರಿಗೆ ಅಂತ ಒಳಗಡೆ ಕರ್ಕೊಂಡೋಗಿ ಈಗ ಇವ್ರಿಗೆ ಸಪ್ರೇಟಾಗಿ ಟೇಬಲ್ ಎಲ್ಲ ಹಾಕಿ ಕೂರಿಸಿದ್ದಾರೆ ಊಟಕ್ಕೆ ಅಂತ. ಊಟ ಎಲ್ಲ ಮಾಡಿದ್ರಂತೆ. ಕೊನೆಯದಾಗಿ ನಾನು ಇರಲಿಲ್ಲ. ಸೊ ಇದೆಲ್ಲ ಕವರ್ ಮಾಡಿರೋದು ನಮ್ಮ ಮನೆಯವರು, ನಮ್ಮ ಮಂಜು ಅವರು. ಸೊ ಅವರು ಕವರ್ ಮಾಡ್ಕೊಂಡು ಬಂದು ಕೊಟ್ಟರು. ನಾನೀಗ ಎಡಿಟ್ ಮಾಡಿ ಎಲ್ಲ ನಿಮಗೆ ವಾಯ್ಸ್ ಓವರ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ಸೊ ಊಟ ತುಂಬ ಚೆನ್ನಾಗಿದೆ ಅಂತ ಮೆಚ್ಕೊಂಡ್ರಂತೆ. ಅಷ್ಟೇ ಸಾಕಲ್ಲ. ಸೊ ಇಷ್ಟೊಂದು ಮೇಷ್ಟ್ರು ನಾವು ಪಾಠ ಮಾಡಿರೋಂಥ ಮೇಷ್ಟ್ರಿಗೆ ಒಂದು ಟೈಮ್ ಊಟ ಬಡಿಸಿರೋದು ಖುಷಿ ತುಂಬ ಇರುತ್ತೆ ಇವ್ರಿಗೆ, ಸ್ಟೂಡೆಂಟ್ಗಳಿಗೆ ಎಲ್ರಿಗೂ. ಎಲ್ಲರೂ ತುಂಬ ಚೆನ್ನಾಗಿ ಊಟ ಇದೆ, ನೀವೆಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀರ ಫಂಕ್ಷನ್ ಅಂತ ನೆನೆಸ್ಕೊಂಡ್ರಂತೆ. ಹಾಗೆ ಎಲ್ರಿಗೂ thanks ಹೇಳಿದ್ರಂತೆ, ಪರವಾಗಿಲ್ಲ ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ. ಈಗ ಎಲ್ಲರೂ ಊಟ ಮುಗಿಸ್ಬಿಟ್ಟು ಅವ್ರವ್ರ ಮನೆ ಕಡೆ ಹೊರಡ್ತಾರೆ ಮೇಷ್ಟ್ರನು, ಮತ್ತೆ ಇವ್ರ ಸ್ಟೂಡೆಂಟ್ಗಳು ಹೊರಡ್ತಾರೆ. ಈಗ ಊಟ ಎಲ್ಲ ಬಡಿಸ್ತಾ ಇದ್ದಾರೆ. ಸೊ ಊಟ ಕಂಟಿನ್ಯೂ ಆಗುತ್ತೆ, ಹಂಗೆ ನೋಡ್ತಾ ಇರ್ರಿ ವಿಡಿಯೋ.
ಓಕೆ ಫ್ರೆಂಡ್ಸ್, ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಕೊನೆಯದಾಗಿ ಎಲ್ಲರೂ ಈ ರೀತಿ ಡ್ಯಾನ್ಸ್ ಮಾಡ್ತಾ ಸಾಂಗ್ಸ್ ಇಟ್ಕೊಂಡು ಎಂಜಾಯ್ ಮಾಡಿದ್ರು. ಇದಾಗಿತ್ತು ಫ್ರೆಂಡ್ಸ್ ಇವರ ಗುರುವಂದನ ಕಾರ್ಯಕ್ರಮ ವಿಡಿಯೋ. ಯಾವ ರೀತಿ ಅನ್ನಿಸ್ತು ಅವತ್ತಿನ ದಿನದ್ದು, ಅಂದ್ರೆ ಭಾನುವಾರದ ದಿನದ್ದು ಇದು ವಿಡಿಯೋ. ಸೊ ಗಣರಾಜ್ಯೋತ್ಸವ ದಿನ ಇತ್ತಲ್ಲ ಅವತ್ತಿನ ದಿನದ್ದು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ತಪ್ಪದೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಇವರ ಗುರುವಂದನ ಕಾರ್ಯಕ್ರಮ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತಾ ಅದನ್ನು ತಿಳಿಸೋದು ಮಾತ್ರ ಮರಿಬೇಡಿ. ಸೊ ನೋಡಿ, ಎಲ್ಲರೂ ಕುಣಿದು ಕುಪ್ಪಳಿಸಿ ಎಂಜಾಯ್ ಮಾಡಿ ಈಗ ಮನೆಗೆ ಹೊರಡ್ತಾ ಇದ್ದಾರೆ ಮನೆ ಕಡೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಹಾಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡ್ಬಿಟ್ಟು ಸಪೋರ್ಟ್ ಮಾಡಲಿ. Thank you for watching. Bye.